ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿಯೇ ನನ್ನ ಕಾಕ ರಾಜಧಾನಿ, ಗುಡಿಯಲ್ಲಿರೋ ದೇವರಿಗೂ ಕೂಡ ಬ್ರಾಂದಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ನನ್ನ ಹುಡುಗಿ ಬೇರೆ ಮದುವೆ ಆಗ್ತಾವಳ. ಅಯ್ಯೋ ಏನು ಮಜಾ, ಏನು ಮಜಾ, ನಮ್ಮ ಹುಡುಗಿ ಬಿಟ್ಟು ಹೋಗ್ತಾಳ.
ಲೋ ಲೋ ಪುರ್ಸಿ, ಇವ್ನ್ಗೇನ್ಲಾಗೈತಿ ಸುಂದ್ರ ಅಲ್ವೇನ್ಲ ಹಿಂಗ್ ಕುಡ್ಕೊಂಡ್ ಬಂದವನಲ್ಲ. ಅಯ್ಯಯ್ಯೋ. ಲೋ ಲೋ ತಿಕ್ಡ, ನಿನ್ಗೇನ್ಲಾಗೈತಿ ಅಲ್ಬೀರ, ಎದಕ್ಲ ಹಿಂಗ್ ಕುಡ್ಕೊಂಡ್ ಹಾಳಾಯ್ತಿದಿ?
ಏಯ್, ಮಾತಾಡಬಾರ್ದು ಯಾರುನು. ನನಗೆ ಫೀಲಿಂಗ್ ಆಗ್ಬಿಟ್ಟಿದೆ, ಫೀಲಿಂಗು. ನಮ್ಮ ಹುಡುಗಿ ಇನ್ನೊಬ್ಬನ ಜೊತೆ ಮದುವೆ ಆಗ್ತಿರೋದು ನೋಡಿ ನಾನು ಹೆಂಗ ಸಹಿಸ್ಕೊಳ್ಳಿ? ಅಯ್ಯೋ.
ಲೋ ಲೋ, ಈಗ ಯಾರ್ಲ ಮದ್ವೆ ಆಗಕತ್ತಾರ? ಅಯ್ಯ, ಯಾರ್ಲ ಹಾಕಕತ್ತಾರ? ಪುರೋಹಿಣಿ ಯಾಕೆ ಬೇರೆ ಹುಡುಗನ್ ಮದ್ವೆ ಆಯ್ತಾಳ? ಪುರೋಹಿಣಿ ನಿನ್ ಜೊತೆಗೆ ಹೇಳಲ್ಲ.
ಏಯ್, ಪುರೋಹಿಣಿ ನನ್ನ ಹೆಂಡತಿ, ಪುರೋಹಿಣಿ ನನ್ನ ಹೆಂಡತಿ. ಆದರೆ ಮದುವೆ ಆಗ್ತಿರೋದು ನನ್ನ ಹುಡುಗಿ ಶಾಂತಿ. ನನ್ನ ಹುಡುಗಿ ಮೇಲೆ ಕೆಟ್ಟ ಹೆಸರು ಬರ್ಸ್ಬಿಟ್ಲ ಯಮ್ಮ. ಇಲ್ಲ ಅಂದಿದ್ರೆ ನಮ್ಮ ಅತ್ತೆ ನನಗೆ ಕೊಟ್ಟು ಮದುವೆ ಮಾಡ್ತಿದ್ಲು ಶಾಂತಿನ.
ಏ ಹುಚ್ಚ ನನ್ ಮಗನ, ಅವರು ಸಾವುಕಾರ ಮಗಳಗ ಅಂತೇಳಿ ಆಗ್ಲೇ ಫಿಕ್ಸ್ ಮಾಡಿದ್ರು. ಓ, ನಿನ್ಗೇನ್ ಗೊತ್ತಿದ್ದಿಲ್ಲೇನ? ನಾಟಕ ಮಾಡ್ಬೇಡ್ಲೆ.
ಏಯ್, ನೀವೇ ಹೇಳಿರ ಶಾಂತಿ ನಿಂಗೆ ಸಿಗ್ತಾಳೆ, ಪುರೋಹಿಣಿನ ಮದುವೆ ಮಾಡ್ಕೊ ಅಂತೇಳಿ. ಪುರೋಹಿಣಿನ ನಾನು ಚೆನ್ನಾಗಿ ನೋಡ್ಕೊಂತವನಿ, ಶಾಂತಿ ನಂಗೆ ಯಾಕೆ ಸಿಗ್ಲಿಲ್ಲ? ನನ್ನನ್ನು ಶಾಂತಿ ಬಿಟ್ಬಿಟ್ಲು ಬಿಟ್ಬಿಟ್ಲು. ನನಗೆ ಶಾಂತಿ ಬೇಕು, ಅವಳನ್ನ ಮರೆಯಕ್ಕಾಗ್ತಿಲ್ಲ.
ನೋಡ್ಲೆ ಹುಚ್ಚ ನನ್ ಮಗಂಗ ನಮ್ ಶಾಂತಿ ಹಾಕಬೇಕಂತೆ. ಓ, ಅದ್ ಹೆಂಗ್ ಕೇಳ್ಕಂತ ನೋಡು. ಪಾಪ ಪುರೋಹಿಣಿ ಸಿಕ್ಕಿರೋದೇ ಹೆಚ್ಚು ಇವನ್ಗ, ಅದ್ರ ಬೇರೆ ನಮ್ ಶಾಂತಿ ಹಾಕಬೇಕಂತೆ. ಹ್ಮ್
ಏಯ್ ಏಯ್ ಏಯ್, ಶಾಂತಿ ನನ್ನೋಳು ನನ್ನೋಳು. ಆದರೆ ಈಗ ಸಾವುಕಾರನ್ ಸೊಸೆ. ಮರಿತೀನಿ ಮರಿತೀನಿ, ನನ್ನ ಹೆಂಡ್ರನ್ನ ಮರಿತೀನಿ, ನನ್ನ ಲವರ್ನ ಮರಿತೀನಿ. ನನ್ನ ಹೆಂಡ್ರನ್ನಲ್ಲ, ನನ್ನ ಹೆಂಡ್ರು ಪುರೋಹಿಣಿ ಪುರೋಹಿಣಿ. ನಾನು ಪುರೋಹಿಣಿನ ಮರೆಯಲ್ಲ, ನನ್ನ ಲವರ್ನ ಮರಿತೀನಿ. ಮರಿಬೇಕು, ಅತ್ತೆಗೋಸ್ಕರ ಲವರ್ನ ಮರಿಬೇಕು.
ಅಲ್ಲ ಕಣ್ಲೆ ಸುಂದ್ರ, ನಿನ್ಗೆ ಏನಾಗೈತಿ? ಆ ಬೇಸ್ ಕತ್ತೆಲ್ ದುಡಿತೀಯಲ್ಲ, ದುಡ್ಕಂದು ಬೇಸ್ ಪುರೋಹಿಣಿ ಅಕ್ಕನ್ ನೋಡ್ಕೊಂಡಿದ್ರ ಆಗಕ್ಕಿಲ್ಲೇನ? ಪುರೋಹಿಣಿ ಅಕ್ಕ ಎಷ್ಟ್ ಚಂದ ನೋಡ್ಕಂತಾಳ ನೀನ.
ಏಯ್, ಮಾತಾಡಬಾರ್ದು. ಅವತ್ತೇನಂದ್ರಿ ನೀವು? ಶಾಂತಿ ಅಕ್ಕ ನಿಂಗೆ ಸಿಗ್ತಾಳೆ ನೀನು ಬೇಸಿದ್ರೆ ಅಂತ ಅಂದೆ ತಾನೆ. ಎಲ್ಲಿ ಎಲ್ಲಿ ಸಿಕ್ಕಿದ್ಲು? ಪಾಪ ಆಕೀಗ ಕೆಟ್ಟದಾಗಿ ಏನೇನೋ ಮಾಡೋರ. ಅಯ್ಯಮ್ಮ ಅಯ್ಯಮ್ಮ, ಆ ನಮ್ಮ ಅತ್ತೆ ಇದ್ದಾಳಲ್ಲ, ಅವರ ಅತ್ತೆ ತಂಗಿ ಅಂತೆ ಆಕಿ. ಎಷ್ಟು ಮೋಸ ಮಾಡ್ಬಿಟ್ಲು ಪಾಪ. ನಮ್ಮ ಶಾಂತಿನ ಬಟ್ಟೆ ಬಿಚ್ಚಿ ತುಂಡಿನ ಬಟ್ಟೆ ಹಾಕ್ಸಿ ಮಲಗಿಸಿದ್ಲಂತೆ. ಏಯ್, ಬಿಡಕ್ಕಿಲ್ಲ, ಆಯ ಮುದುಕಿನ ಮಾತ್ರ ಬಿಡಕ್ಕಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಡ್ದು ಬರ್ತೀನಿ ಆಕೆಗ. ಸರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಬಾನವೇ ಅವಳಾಗುತ್ತ ನನ್ನ ಜೀವ ಹೀರಿದಳು, ಉಸಿರಾಟಕ್ಕೆ ಕೊನೆಯಾಗುತ್ತ ನನ್ನ ಪ್ರಾಣ ಹಿಂಡಿದಳು. ಏ ದೇವತೆ, ನೀನೇ ನನ್ನ ದೇವತೆ, ನೀನೇ ನನ್ನ ದೇವತೆ.
ಅಯ್ಯಯ್ಯಯ್ಯ, ಇದೇನಪ್ಪ ಈ ವೈದ ಬೆಳ್ ಬೆಳಗ್ಗೆ ಕುಡಿಯೋದು ಹಿಡ್ಕೊಂಡೈತಿ. ಲೋ ಪುರ್ಸಿ, ನೀನೇನ್ಲ ಇವನ್ ಜೊತೆ ನಿಂತಿ ಕುಡ್ಕೊಂಡ್ ಜೊತೆಗ?
ಯಾರಿದು ನನ್ನನ್ನು ಕೊಡ್ಕಂದಿದ್ದು? ಯಾರು ನೀನು? ನೀನು ನನ್ನ ಶಾಂತಿನ, ನನ್ನ ಚೆಲುವೆನ ನೀನು? ನೀನೆ ನನ್ನ ಚೆಲುವೆ, ನೀನೆ ನನ್ನ ಚೆಲುವೆ, I love you ಕರ್ಣೆ ಚೆಲುವೆ, I love you ಕರ್ಣೆ ಚೆಲುವೆ.
ಲೇ ಲೇ ಹುಚ್ಚ ನನ್ ಮಗ್ನ, ಅದು ನಮ್ಮ ಅಜ್ಜಿಲೇ. ನೀನ್ ಶಾಂತಿ ಅಲ್ಲ, ನೀನ್ ಶಾಂತಿ ಅಲ್ಲ, ನಮ್ಮ ಅಜ್ಜಿಲೇ.
ಶಾಂತಿ ಶಾಂತಿ, ನೀನು ಬೇರೆ ಹುಡ್ಗನ ಮದುವೆ ಆಗ್ತಿದ್ಯಾ? ಚೆನ್ನಾಗಿದ್ದು ಬಿಡು ಅಷ್ಟೇ. ನೀನು ನನ್ನನ್ನು ಮರ್ತು ಬಿಡು. ನಿಂಗೂ ನನ್ನಂದ್ರೆ ಇಷ್ಟ ಅಂತ ಗೊತ್ತು, ಮರ್ತು ಬಿಡು.
ಅಯ್ಯಯ್ಯಯ್ಯ, ಈ ವೈದ ಏನ ಹಿಂಗ್ ಬಂದ ಹಿಂಗ್ ತಪ್ಕಂತೈತಿ? ಅಯ್ಯಯ್ಯಯ್ಯ, ನನ್ನ ವಯಸ್ಸಾದ ಮುದ್ಕಿ ಬಿಡ್ಲೇ ಬಿಡ್ಲೇ. ಅಯ್ಯೋ ಉತ್ ನನ್ ಮಗನೇ, ಅಯ್ಯಯ್ಯಯ್ಯ, ಬಿಡಿಸ್ರಪ್ಪ ಯಾರು. ಲೋ ಪುರ್ಸಿ, ಬಿಡಿಸ್ಲಾ. ಈ ಮುದ್ಕ ಕುಡ್ಕ ಏನ್ಲಾ? ಅಯ್ಯಯ್ಯ, ಗಬ್ಬು ವಾಸನೆ, ತೂ ತೂ.
ಏ ಏ ಹುಚ್ಚ ಹುಚ್ಚ, ಬಿಡ್ಲಾ ಬಿಡ್ಲಾ, ಅದ್ ನಮ್ಮ ಅಜ್ಜಿ ಕಣ, ಬಿಡ್ಲಾ.
ಸರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮ್ಮ ಬಾನವೇ ಅವಳಾಗ್ತಾ ನನ್ನ ಜೀವ ಇರಿದಳು, ಉಸಿರಾಟಕ್ಕೆ ಕೊನೆಯಾಗ್ತಾ ನನ್ನ ಪ್ರಯಾಣ ಹಿಂಡಿದಳು. ನಾನೇನು ದೇವದಾಸನಲ್ಲ, ನನ್ನಂಥ ಪ್ರೇಮಿ ಯಾರೂ ಇಲ್ಲ. ಶಾಂತಿ ಶಾಂತಿ, ನಿಂಗೂ ನನ್ನನ್ನು ಬಿಟ್ಟು ಹೋಗಕ್ಕಾಗ್ತಿಲ್ಲ ಶಾಂತಿ.
ಅಯ್ಯಯ್ಯಯ್ಯ, ಬಿಡ ಉತ್ ನನ್ ಮಗನೇ, ನನ್ನ ವಯಸ್ಸಾದ ಮುದ್ಕಿ ಬಿಡ, ನನ್ನ ಯಾಕೋ ಹಿಂಗ್ ಹಿಡ್ಕೊಂಡಿದ್ದಿ ಬಿಡ. ತೂ, ವಾಸನೆ ವಾಸನೆ ಕಪ್ಪ, ವಾಸನೆ ವಾಸನೆ. ಅಯ್ಯಯ್ಯೋ, ಬಿಡ ಹುಚ್ಚ.
ಶಾಂತಿ ಶಾಂತಿ, ಮದುವೆಗಾಗ್ಲೇ ಸೀರೆ ಉಟ್ಕೊಂಡ್ಬಿಟ್ಟಿಯ, ಗೊಂಬೆ ಗೊಂಬೆ ನೀನು. ಉಮ್ಮ.
ಆ, ಇದೇನ್ಲೇ ನಿಮ್ಮ ಅಜ್ಜಿಗೆ ಮುತ್ತು ಕೊಡ್ತಾವನೆ ಕಣ್ಲಾ. ಅಯ್ಯಯ್ಯಯ್ಯ, ನಿಮ್ಮ ಅಜ್ಜಿ ಪಡಿತಾಳ ನೋಡ್ಕೊ ಮಾತ್ರ, ಡೀಟಾಲು ಬಡಿಸ್ಕೊಂತಾನೆ ಅವನು. ಏಲೇ ಹುಚ್ಚ ನನ್ ಮಗ್ನ, ನಮ್ಮ ಅಜ್ಜಿ ಬಿಡ್ಲೇ, ಎದಕ್ಲೆ ಹಂಗ್ ಹಿಡ್ಕೊಂಡ್ ಮುತ್ತು ಕೊಡಕತ್ತಿ? ಥೂ, ಅಯ್ಯೋ, ನಿನ್ಗೆ ಯಾಕಾರು ಶಾಂತಿ ಶಾಂತಿ ಅಂತ ಜ್ಞಾಪಿಸ್ತೀವೋ, ಹೋಗೋರೆಲ್ಲ ಶಾಂತಿ ಅಂತೀಯಲ್ಲೋ ಹುಚ್ಚ.
ಗಬ್ಬು, ಅಯ್ಯಯ್ಯ, ಮುತ್ಕೊಳತ್ತಲ್ಲಪ್ಪ ಇದು. ಅಯ್ಯಯ್ಯ, ತೂ, ವಯಸ್ಸಾಗಿರೋರು ಯಾರು, ರಿಕ್ರಾರು, ಇನ್ನ ಹುಡುಗರು ಯಾರು ಗೊತ್ತಾಗಕ್ಕಿಲ್ಲಪ್ಪ. ಈ ವೈದಂಗ ಕುಡ್ದು ಬಂದು ಮುತ್ ಕೊಡ್ತೈತಲ್ಲಪ್ಪ. ಅಯ್ಯೋ ಬಿಡೋ ಹುಚ್ಚ ನನ್ ಮಗನೇ, ಬಿಡೋ.
ಶಾಂತಿ ಶಾಂತಿ, ನೀನು ಇನ್ನೊಂದು ಮದುವೆ ಆಗಕ್ಕೂ ಮುಂಚೆ ನನ್ನನ್ನೊಂದ್ಸರಿ ತಪ್ಪಿಕೊಳ್ಳುವೆಯಾ? ತಪ್ಕತೀನಿ ಬಾ ಬಾ ಬಾ. ಬಾಟ್ಲೋ ಇಟ್ಬಿಡ್ತೀನಿ ಮೊದಲು, ಆಮೇಲೆ ತಪ್ಕಂತೀನಿ.
ಅಯ್ಯ ಅಯ್ಯ, ಗಬ್ ನನ್ ಮಗನ, ಹುಚ್ಚ ನನ್ ಮಗನೇ, ನಿಂಗೆ ಏನಾಗೈತಿ? ಬತ್ ತಪ್ಪುಗಳ ಬತ್ತಿ. ಥೂ, ಬಿಂಡ್ರು ಕೊಡ್ತಾನ ಸುಳೆ ಮಗನ. ಏನ ಉಗಿಯೋದ್ ನಿನ್ಗ? ಹಲ್ಕಟ್ ನನ್ ಮಗನ, ಬಾಯೊಳಗೆ ಕೆಲೆ ಅಡ್ಕ ಹಾಕೊಂಡು ಉಗಿಬೇಕು ನಿನ್ಗ. ಥೂ.
ಶಾಂತಿ ಶಾಂತಿ, ನನ್ನನ್ನು ಬಿಟ್ಟು ಓಡುವೆಯ? ಎಲ್ಲಿಗೆ ಹೋದೆ ನೀನು? ಬಂದೇ ಇರು.
ಅಯ್ಯಯ್ಯಯ್ಯ, ಹುಚ್ಚ ಸುಳೆ ಮಗನೇ, ಬಿಡ ಬಿಡ, ಬರ್ಬಿಡಕಲ ಬರ್ಬಿಡಕಲ, ನನ್ನ ಹತ್ರ ಬರ್ಬಿಡಕಲ.
ನೀನೇ ನನ್ನ ಶಾಂತಿ, ನೀನೇ ನನ್ನ ಚೆಲುವೆ, ನೀನೇ ನನ್ನ ಬಂಗಾರಿ, ನೀನೇ ನನಗೆ ಎಲ್ಲ ಅಮ್ಮ.
ಲೋ, ಈ ಬೊಡ್ಡ ಇದೆ ನಿಜವಾಗ್ಲೂ ಎಣ್ಣೆಗ ನೀರ್ ಹಾಕಲ್ದಂಗ ಕುಡಿದು ಬಿಟ್ಟಿರಂಗ ಅವನ ಕಲ. ಯಾರು ನೋಡಿದ್ರು ಶಾಂತಿ ಶಾಂತಿ ಅಂತ ಮೇಲ್ ಬೀಳಕತ್ತಾನ. ಅವಾಗೆಲ್ಲ ನಿಮ್ ಮುತ್ಕಿ ಮೇಲ್ ಬಿದ್ದ, ಈಗ ನೋಡಿದ್ರೆ ನಿನ್ ಮೇಲ್ ಬೀಳಕತ್ತಾನ. ಥೂ.
ಏ ಏ ಸುಂದ್ರ, ನಾನು ಕಲ ನಾನು ಕಲ ಇಷ್ಟೊತ್ತು ಬೇಸಿದ್ದಲ್ಲ, ಏನಾಯ್ತಲ್ಲ ನಿಂಗ? ಅಯ್ಯಯ್ಯೋ.
ನೀನೇ ನನ್ನ ಚೆಲುವೆ ಶಾಂತಿ, ನಿನ್ನನ್ನೇ ನಾನು ಮದುವೆ ಆಗಬೇಕು ಅಂದುಕೊಂಡೆ. ನನ್ನನ್ನು ಬಿಟ್ಟು ನೀನು ಬೇರೆಯವನನ್ನೋ ಮದುವೆ ಆಗುತ್ತಿದ್ದೀಯಾ. ಆದರೆ ನಮ್ಮ ಅತ್ತೆಗೋಸ್ಕರ ನಿನ್ನನ್ನು ಬಿಟ್ಟು ಕೊಡುತ್ತಿದ್ದೇನೆ. ನಿನಗೂ ನನ್ನ ಮೇಲೆ ಆಸೆ ಇದೆ ಅಲ್ಲ, ಅದಕ್ಕೆ ತಬ್ಬಿಕೊಂಡರು ಮುತ್ತು ಕೊಟ್ಟರು ಪದೇ ಪದೇ ತಬ್ಬಿಕೊಳ್ಳುತ್ತಿದ್ದೀಯ, ಗಟ್ಟಿಯಾಗಿ ಹಿಡಿದುಕೊಂಡಿದ್ದೀಯ ನನ್ನನ್ನು. ನಿನಗೂ ನನ್ನ ಮೇಲೆ ಆಸೆ ಇದೆ ತಾನೇ?
ಜೋ ಜೋ, ಫಸ್ಟ್ ಇಲ್ಲಿಂದ ಹೋಗಂಗೆ ಹೋಗಂಗೆ, ಆಮ್ಯಾಗ ನಿನ್ನಿಂದ ಬಂದ್ಬಿಟ್ಟನ್, ಓಡು ಓಡು.
ಯಾ ಫಸ್ಟ್ ಹೋಯ್ತೀನಿರಪ್ಪ, ಫಸ್ಟ್ ಹೋಯ್ತೀನಿರಪ್ಪ. ಕಿವಿ ಹತ್ರ ಬಂದು ಹೇಳಕತ್ತಿ, ಓಡ್ತೀನಿ ಓಡ್ತೀನಿ. ಅಯ್ಯಯ್ಯೋ, ಈ ಹುಚ್ಚ ನನ್ನ ಮಗನ ಸವಾಸ ಸಾಕಾಗೋಯ್ತಪ್ಪ.
ಏಯ್ ಏಯ್ ಚೆಲುವೆ, ನನ್ನನ್ನು ಬಿಟ್ಟು ಓಡುವೆಯ? ನನಗೆ ಗೊತ್ತು, ನಿನ್ನ ಸೀರೆ ಉಟ್ಟ ಚೆಲುವೆ ಇಲ್ಲೇ ಇರುವೆ ಎಂದು.
ಅಯ್ಯಯ್ಯಯ್ಯ, ಈ ಹುಚ್ಚ ಮಗ ಹಿಡ್ಕೊಂಬಿಟ್ಟಲ್ಲಪ್ಪ. ಬಿಡ ಬಿಡ, ನನ್ನ ಕೈ ಬಿಡ, ಹುಚ್ಚ ಬಿಡ.
ನೀನು ನನ್ನ ಚೆಲುವೆ, I love you ಚೆಲುವೆ, ನಿನ್ನನ್ನು ನಾನು ಬಿಡುವುದಿಲ್ಲ, ನೀನು ನನ್ನಾಕಿ ನನ್ನಾಕಿ.
ಅಯ್ಯಯ್ಯೋ ಹುಚ್ಚ ಬಿಡ, ಏನೇನೋ ಮಾತಾಡ್ತಿದ್ದೀನಿ ನಂಗೆ ಕೇಳ್ತಿಲ್ಲ ಬಿಡ. ಅಯ್ಯೋ ಸುಂದರ ಬಿಡ, ತಿಪ್ಪೇಸ ಬಿಡ್ಸ ಲೋ ಪುರ್ಸಿ.
ಲೋ ಲೋ ಸುಂದ್ರ, ಅದ್ ನಮ್ಮ ಅಜ್ಜಿ ಕಣ, ಬುಡ್ಲಾ ಬುಡ್ಲಾ ಬುಡ್ಲಾ, ಅದ್ ನಮ್ಮ ಅಜ್ಜಿ.
ಏಯ್ ಏಯ್, ಇವಳು ನನ್ನ ಚೆಲುವೆ ಶಾಂತಿ ಶಾಂತಿ ಶಾಂತಿ. ನನ್ನನ್ನು ತಪ್ಕೋಬೇಕು ಅನ್ಕೊಂಬಂದಾಳೆ. ಆಕಿಗೂ ನನ್ನಂದ್ರೆ ಇಷ್ಟ, ಆದರೆ ಬೇರೆ ಹುಡುಗನ ಮದುವೆ ಆಗ್ತಾವಳೆ, ಅವ್ರ ಅಮ್ಮನ್ಗೆ ಹೇಳ ಮಾತು ಕೊಟ್ಟವಳೆ ಅಂತೇಳಿ. ಅಲ್ಲ ಶಾಂತಿ, ಅಲ್ಲ ಶಾಂತಿ.
ಅಯ್ಯೋ ಹುಚ್ಚ ನನ್ ಮಗನೇ, ಬಿಡು, ಅದ್ ನಮ್ಮ ಅಜ್ಜಿ. ಅಯ್ಯಯ್ಯೋ, ಈ ಬೊಡ್ಡೈದ ಎಣ್ಣೆಗೆ ನೀರ್ ಹಾಕದಂತ ಕುಡ್ದು ಬಿಟ್ರಂಗ ಮಿಂಡ್ರಿ ನನ್ ಮಗ. ಅಯ್ಯೋ ಬಿಡೋ, ನಮ್ಮ ಅಜ್ಜಿ ಅದು.
ಏಯ್ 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 ತಿಪ್ಪೇಶ, ಏಯ್ ಪುರ್ಸಿ ಹೋಗತ್ತ ಹೋಗ್. ಓಹೋ, ನನ್ನ ಚೆಲುವಿನ ನನ್ನ ಮುಟ್ಟಿದ್ರೆ ಬೈತ್ಯಾ ಬೈತ್ಯಾ? ಬಂದಾಳೆ, ಆಕಿನೇ ಬಂದಾಳ, ನನ್ನನ್ನು ಮದುವೆ ಆಗಬೇಕು ಅಂತ ಬಂದಾಳ. ಆಕಿ ಮದುವೆ ಆಗಕತ್ತಾಳ, ಅದಕ್ಕೋ ಸೀರೆ ಉಟ್ಕೊಂಡ್ ಬಂದಾಳ. ಚೆಲುವೆ ಚೆಲುವೆ ಏಳು ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ, ಬರ್ರೆ ಚೆಲುವೆ. ಐ ಎತ್ತ ಕೈ ಎತ್ತ.
ಅಯ್ಯೋ ಅಯ್ಯೋ ಹುಚ್ಚ, ಅದು ನಮ್ಮ ಅಜ್ಜಿ, ಬಿಡೋ ನಮ್ಮ ಅಜ್ಜಿ ಬಿಡೋ. ಲೋ ತಿಪ್ಪೇಸ, ಓಲ ಪುರ ಎಣ್ಣೆ ಹಾಕೊಂಡ್ ಕರ್ಕೊಂಬರಲ್ಲ ಓಲ. ಇವನ್ಗೇನೋ ಹುಚ್ಚ ಹಿಡ್ದು ಬಿಟ್ಟೈತಿ ಇವತ್ತು, ಓಡ್ಲ ಓಡ್ಲ.
ಅಯ್ಯಯ್ಯಯ್ಯ, ಇದೇನಪ್ಪ ಕೋತಿ ಮರಿ ಕೊರ್ಸ್ಕೊಂಡಂಗೆ ಕೊರ್ಸ್ಕೊಂಬಿಟ್ಟ. ಬಿಡ್ಲೆ ಬಿಡ್ಲೆ, ನಾನು ಮುದ್ಕಿಕಲ್ಲ ಬಿಡ್ಲ. ಅಯ್ಯಯ್ಯೋ ಬಿಡ ಹುಚ್ಚ ಹುಚ್ಚ ಬಿಡ.
ಯವ್ವ ಯವ್ವ ಯವ್ವ, ತಿಕ್ಡ, ಅದು ನಮ್ಮ ಅಜ್ಜಿ, ಬಿಡ್ಲೆ ಬಿಡ್ಲೆ. ಇದೇನ್ಲ ನಡಿನ ಮೇಲೆ ಹಿಂಗ್ ಕೂರಿಸ್ಕೊಂಬಿಟ್ಟೆ, ಬಿಡ್ಲ ನಮ್ಮ ಅಜ್ಜಿನ. ಅಯ್ಯಯ್ಯೋ.
ಏಯ್, ನನ್ನ ಚೆಲುವೆ ಈಕೆ, ನನ್ನ ಚೆಲುವೆ, ನನ್ನ ಚೆಲುವೆ, ನಿನಗುವೆ ನಿನಗಿಂತ ಬೇರೆ ನನ್ನ ಸಿಗುವೆ ಗೊಂಬೆ ಓ ಚೆಲುವೆ, ನೀ ನನ್ನ ಆಕಿಯಾಗಿ ಇರುವೆ, ಗೊಂಬೆ ಗೊಂಬೆ ನೀನು.
ತು, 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 ವಾಸನೆ ವಾಸನೆ ಗಬ್ಬು ವಾಸನೆ. ಅಯ್ಯಯ್ಯಯ್ಯ, ವಯಸ್ಸಾದವ್ರು ಯಾರು ಹುಡುಗರು ಯಾರು ಅಂತ ಗೊತ್ತಾಗಕ್ಕಿಲ್ಲಪ್ಪ ಇವಕ್ಕ. ತ, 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 ತ.
ಲೋ ಲೋ ತಿಪ್ಪೇಸ, ಓಲ ಓಲ, ಪುರಾಣಿ ಹಾಕೊಂಡ್ ಕರ್ಕೊಂಬರಲ್ಲ ಮೊದ್ಲು, ಓಡ್ಲ ಓಡ್ಲ. ಅಯ್ಯೋ ಇರ್ಲೆ ಇರ್ಲೆ, ಹೋಗ್ ಕರ್ಕೊಂಬರ್ತೀನಿ. ನನ್ಗಂತ ಇದ್ದದ್ದು ಇಬ್ಬರ ನಂಗಾಗ್ಬಿಟ್ಟೈತೆ. ಅಯ್ಯೋ, ಇವ್ನ ಯಾಕಾರ ಮಾತಾಡ್ಸೋದ್ ಅನ್ನಂಗಾಗೈತಿ, ಇರು ಕರ್ಕೊಂಬತ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.